ಅದು ನೀವು ನೀವು ಹೇಳ್ದಾಗ ಆದ್ರೆ ಇನ್ನು ಇನ್ನು ಕೆಲವು ಮೊದ್ಲೇ ಮಾತಾಡ್ದಂಗೆ ಈ ಬೇರೆ ಬೇರೆ ದೇವಾಲಯಗಳಿದೆ ಅಲ್ಲ, ಈ ವೈಷ್ಣವ ಸಂಬಂಧಪಟ್ಟಂತೆ ರಾಮ ಕೃಷ್ಣ
ಯಾವುದು ಎಲ್ಲ ಸುಮ್ಮನೆ collection ಸೆಂಟ್ರು ಸರ್, ಯಾವುದು ದೇವಸ್ಥಾನ ಅವೆಲ್ಲ ಏನಿಲ್ಲ. ಅವರು collection ಮಾಡ್ಕೊಳ್ಳೋದಕ್ಕೋಸ್ಕರ, ಹೊಟ್ಟೆ ಒರೆಯೋದಕ್ಕೋಸ್ಕರ ಜನರನ್ನ ದಿಕ್ಕು ತಪ್ಪಿಸಿ ಯಾಮಾರಿಸಿ ಅವರು ಆ ಥರ ಸೃಷ್ಟಿ ಮಾಡಿದ್ದಾರೆ ಪುರಾಣ ಕಥೆಗಳು. ಅದೇ ಈಗ ನಿಮಗೆ ಪುರಾವೆಗಳು ಬೇಕಲ್ಲ, ಸುಮ್ಮನೆ ಚಕ್ರ ಹಿಂಗೆ ಬಿಟ್ಬಿಟ್ಟ ಅವ್ನು ಬಂದು ಹಿಂಗೆ ಕಟ್ಕ ಎಲ್ಲಿಂದ ಮಾಡಿದ್ರು, ಯಾರು ಯಾವ ಕಂಪ್ನಿಯವರು ಇವ್ರಿಗೆ ತಯಾರಿಸ್ಕೊಟ್ಟಿದ್ರು ಬಾಣ ಎಲ್ಲ, ಕಬ್ಬಣ ಎಲ್ಲಿ ಇವ್ರಿಗೆ ಇದಾಗಿತ್ತು. ಈಗ ನೋಡಿ ಬಲ್ಡೋಟಾದವರು ಫ್ಯಾಕ್ಟ್ರಿ ಮಾಡೋದಕ್ಕೆ ಎಷ್ಟೆಲ್ಲ ಸ್ಟ್ರೈಕ್ ನಡೀತಾ ಇದೆ. ಎಲ್ಲಿ ಎಲ್ಲಿ ತೆಗ್ದಿದ್ರು ಇವ್ರು ಮೈನ್ಸ್ನ, ಅದನ್ನ ಎಲ್ಲಿ ರಿಫೈನ್ ಮಾಡಿದ್ರು, ಯಾವ ಟೆಕ್ನಾಲಜಿ ಬಳಸಿ ಇವರು ಮಲಯಬಿಲಿಟಿ ಡಕ್ಟೈಲಬಿಲಿಟಿ
ಅಲ್ಲ ಅಲ್ಲ ಈಗ ನೀವು ಹೇಳ್ತಾ ಇರೋದು ಎಲ್ಲಿಗೋಯ್ತು ಅಂತ ಅಂದ್ರೆ ಕರುಣಾನಿಧಿ ಅವರು ಈ ಪ್ರಶ್ನೆ ಮಾಡಿರ್ತಾರೆ ಆ ರಾಮ ಸೇತುವೆ ಬಗ್ಗೆ.
ಏನಂತ, ಹಾಂ ಹೌದು
ರಾಮ ಸೇತುವೆ ಬಗ್ಗೆ ಕರುಣಾನಿಧಿ ಅವರು ಪ್ರಶ್ನೆ ಮಾಡ್ತಾರೆ, ಯಾವ ಇಂಜಿನಿಯರ್ ಕಟ್ಟಿದ್ರು ಅಂತ.
ಕಟ್ಟಿದ್ರು.
ಸೊ ಆ ಸಂದರ್ಭ ತುಂಬಾ ನೆನಪಿಗೆ ಬರ್ತದೆ. ಆದ್ರೆ ಈ ಪುರಾಣ ಅನ್ನುವಂಥದ್ದಕ್ಕೆ ಪುರಾವೆನೇ ಇಲ್ಲ, ಯಾವ್ದು ಪುರಾವೆ ಇಲ್ಲ. ಆದ್ರೆ ಇತಿಹಾಸ ಅನ್ನೋದಕ್ಕೆ ಸಂಪೂರ್ಣವಾಗಿ ನಾವು ಕೇಳೇ ಕೇಳ್ತಿದ್ದ ದಾಖಲೆನ ಅದು ಕೊಟ್ಟು ಕೊಡ್ತೀವಿ ಹುಡುಕಿ.
ಆಮೇಲೆ ಇನ್ನೊಂದು ಏನಂದರೆ sir, imagination is greater than knowledge ಅಂತ ಒಂದು ಮಾತಿದೆ. ಅಂದರೆ ನಿಮಗೆ ಜ್ಞಾನಕ್ಕಿಂತ ಕಲ್ಪನೆ ದೊಡ್ಡದು ಅಂತ. ನಾವು ಕಲ್ಪಿಸ್ಕೊಂಡ್ರಷ್ಟೇ ವಸ್ತುನ ಏನೋ ಮಾಡೋದಕ್ಕೆ ಸಾಧ್ಯ. ಆ ಒಂದು ಬುದ್ಧಿನ ಇವರು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ. ಇವರು ದುರ್ಬಳಕೆ ಮಾಡ್ಕೊಂಡು ಕೇವಲ ಇವರು ಯಾರೋ ಮೂರು ಜನದ ಹಿತಾಸಕ್ತಿಗೋಸ್ಕರ ತೊಂಬತ್ತೇಳು ಜನನ್ನ ಇವರು ಅಡಿಯಾಳಾಗಿ ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ ಹೊರತಾಗಿ ಅದನ್ನು ಚರ್ಚೆ ಕೂಡ ಮಾಡೋದಕ್ಕೆ ಯೋಗ್ಯವಾದ ಸಬ್ಜೆಕ್ಟ್ಗಳ.
ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೊನೆಯದಾಗಿ ನಾವು ಎಚ್ಚೆತ್ಕೊಳ್ಬೇಕು. ತೊಂಬತ್ತೇಳು ಪರ್ಸೆಂಟ್ ಅಂತ ಏನ್ ಹೇಳಿದ್ರಿ, ನಾವು ಎಚ್ಚೆತ್ಕೋಬೇಕು ಅಂದ್ರೆ ಹೇಗೆ ಎಚ್ಚೆತ್ಕೋಬೇಕು, ಅವ್ರನ್ನ ಹೇಗೆ ಎಜುಕೇಟ್ ಮಾಡ್ಬೇಕು? ನೀವು ಮೂಲ ಭಾರತೀಯರು, ನೀವು ದ್ರಾವಿಡರು, ಈ ಆರ್ಯರೇ ಬೇರೆ, ಆರ್ಯರು ಹೇರ್ದಂತದ್ದೇ ಬೇರೆ. ಆಗ ನೀವು ನಿಮ್ಮ ತಂದೆ ತಾಯಿ ಅಥವಾ ಅವ್ರ ತಂದೆ ಅವ್ರ ತಂದೆ ಮುತ್ತಾತ ಅವರೇ ದೇವರುಗಳು, ಅವ್ರಿಗೋಸ್ಕರ ಕಟ್ಟಿದ್ದು ಗುಡಿ ದೇವಸ್ಥಾನ ಅಲ್ಲ. ಇದೆಲ್ಲ ಎಜುಕೇಟ್ ನ ಹೇಗೆ ಮಾಡೋದು?
ಹೇಗೆ ಮಾಡೋದು ಅಂತಂದರೆ, ಯಾರು ಇದಕ್ಕೆಲ್ಲ ಬಲಿಯಾಯ್ತಾ ಇರೋದು ಅಂದರೆ, ಯಾರಿಗೆ ಮೂಲಭೂತ ಸೌಕರ್ಯ ಇಲ್ವೋ. ಮೂಲಭೂತ ಸೌಕರ್ಯ ಅಂತಂದರೆ ಶಿಕ್ಷಣ, ಆರೋಗ್ಯ, ಊಟ, ವಸತಿ, ಸಾರ್ವಜನಿಕ ಸಾರಿಗೆ, ಇದು ಯಾರಿಗೆ ಭಾಳ ಕಷ್ಟದಿಂದ ಸಿಗ್ತಾ ಇದೆಯೋ ಅಂಥವ್ರನ್ನೇ ಇದಕ್ಕೆಲ್ಲ ಬಲಿ ಆಯ್ತಾ ಇರೋದು. ಇಂಥ ಮೂಲಭೂತ ಸೌಕರ್ಯ ಯಾರಿಗೆ ಸಿಗುತ್ತೋ ಅವರು ಒಂದೇ ಸಲಿಗೆ ಸರಿ ಹೋಗ್ಬಿಡಲ್ಲ. ಈಗ ಮಹಿಳೆಯರಿಗೆ ಬಸ್ಸು ಕೊಟ್ಟಿದ್ದಾರಲ್ಲ, ಶಕ್ತಿ ಯೋಜನೆ, ಅದರಲ್ಲಿ ಅತಿ ಹೆಚ್ಚು ದೇವಸ್ಥಾನಗಳಿಗೆ ಹೋಯ್ತಾ ಇರ್ಬೋದು. ಇದರಿಂದ ತುಂಬ ಜನ ಹೇಳ್ತಾರೆ, ಓ ಏನಪ್ಪ ಇವರೆಲ್ಲ ಹೋಗದೆ ಇದ್ದವರೆಲ್ಲ ಹೋಯ್ತವ್ರೆ ಅಂತ. ಎಷ್ಟು ದಿನ ಹೋಗ್ಬಿಡ್ತಾರೆ? ಒಂದು ಐದತ್ತು ವರ್ಷದಲ್ಲಿ ಆ ಹೆಣ್ಮಕ್ಳುಗಳು ಈ ದೇವಸ್ಥಾನ ಇದೆಲ್ಲ ಹುನ್ನರಗಳವಲ್ಲ, ಇದನ್ನ ಎಲ್ಲವೂ ಖಂಡಿತವಾಗ್ಲೂ ತಿಳ್ಕೊತಾರೆ. ಈಗೇನು ಅಷ್ಟು ವ್ಯಾಪಕವಾಗಿ ಹೋಯ್ತವ್ರೆ, ಐದತ್ತು ವರ್ಷದಲ್ಲಿ ಹೆಣ್ಣು ಮಕ್ಕಳು ಸಂಪೂರ್ಣ ಬದಲಾಯ್ತಾರೆ. ಅವ್ರಿಗೆ ಫ್ರೀಡಮ್ ಸಿಕ್ಕಿದೆ, ಸೊ ಸವಲತ್ತು ಸಿಕ್ಕಿದೆ. ಈ ಕ ಮೂವತ್ತು ವರ್ಷ ನಲವತ್ತು ವರ್ಷ ಮನೆಯಿಂದ ಆಚೆಗೆ ಹೋಗೋದಕ್ಕೆ ತನ್ನ ಗಂಡಂದು ಪರ್ಮಿಷನ್ನು, ಮಾವನ ಪರ್ಮಿಷನ್ನು, ಮಕ್ಕಳು ಪರ್ಮಿಷನು, ಹತ್ತು ರೂಪಾಯಿ ಕೇಳೋದಕ್ಕೂ ಕೂಡ ಹಿಂಜರಿಕೆ ಪಡ್ತಿದ್ದಂಥ ಹೆಣ್ಮಕ್ಳು ಇವತ್ತು ಆರಾಮಾಗಿ ಈಚೆ ಬರ್ಬೋದು. ಬಂದು ಬಸ್ ಹತ್ಕೊಂಡು ಅವ್ರ ತವ್ರ ಮನೆಗೋ ಮತ್ತೊಂದು ಹೋಗ್ಬೋದು. ಇದನ್ನೆಲ್ಲ ಕೆಟ್ಟದಾಗಿ ಬಿಂಬಿಸ್ತಾರೆ. ಸೊ ಯಾರಿಗೆ ಅನುಕೂಲಗಳು ಸಿಕ್ಕಿಲ್ವೋ ಇವ್ರುಗಳಿಗೆ ಅನುಕೂಲಗಳು ಸಿಗ್ತಾ ಹೋದಂಗೆ ಇವ್ರದ್ದೆಲ್ಲ ಡೆಮಾಲಿಷ್ ಆಗುತ್ತೆ. ಅದ್ರ ಬಗ್ಗೆ ನಾವೇನು ಆತಂಕ ಪಡುವ ಅಗತ್ಯ ಇಲ್ಲ.
ಅಂದ್ರೆ ಆಕಸ್ಮಿಕ ಹೋಗನೆ ಹಂತ ಹಂತ ಹೋಗಿ ಹಂತ ಹಂತ ಹೋಗಿ ಅವರೇ ಆ ತಿಳುವಳಿಕೆ ಪಡ್ಕೊಂತಾರೆ, ಯಾವ್ದನ್ನ ಎಲ್ಲಿಡ್ಬೇಕು, ಯಾರನ್ನ ಎಲ್ಲಿಡ್ಬೇಕು.
ಅಂತ ಹೋಗುತ್ತೆ. ಹೌದು, ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ಯಾವುದೇ ಡೌಟ್ ಬೇಡ. ನೀವು ಕೇವಲ ಹತ್ತು ವರ್ಷದ ಹಿಂದೆ ಇದ್ದಂಥ ಹೆಣ್ಣು ಮಕ್ಕಳ ಪರಿಸ್ಥಿತಿನ ನೀವು ತಗೊಂಡು ಇವತ್ತು ತಗೊಳ್ಳಿ, ಅದು ಅಭಿವೃದ್ಧಿ ಆಗಿದೆಯೋ ಇಲ್ವೋ ಅನ್ನೋದನ್ನು ನೀವು ಮೆಷರ್ ಮಾಡಿಬಿಟ್ರೆ, ಮಾಪನ ನೀವು ನೋಡಿಬಿಟ್ರೆ ನಿಮಗೆ ಗೊತ್ತಾಗ್ಬಿಡ್ತದೆ ನಾವು ಅಭಿವೃದ್ಧಿ ಆಯ್ತಾ ಇದ್ದೀವಾ ಇಲ್ವಾ ಅಂತ.
ಈ ದ್ರಾವಿಡರ ಬಗ್ಗೆ ತಿಳ್ಕೊಬೇಕು, ಭಾರತದ ಬಗ್ಗೆ ಅಂದ್ರೆ I mean India ದ ಬಗ್ಗೆ ಮೂಲ ತಿಳ್ಕೊಬೇಕು ಅಂದ್ರೆ ಯಾವ ಯಾವ ಪುಸ್ತಕಗಳನ್ನ ಓದ್ಬೇಕು, ಯಾವ ಯಾವ ಹಂತದಲ್ಲಿ ಯಾವ ವಯಸ್ಸಿನಲ್ಲಿ ಯಾವ ಪುಸ್ತಕ ಓದಿದ್ರೆ ಅವ್ರು ತಿಳುವಳಿಕೆ ಆಗ್ತಾರೆ. ಸೊ ಇದು ಪಠ್ಯ ಪುಸ್ತಕಗಳಲ್ಲಿ ಏನಿರ್ಬೇಕು ಇದ್ರ ಬಗ್ಗೆ?
ಈಗ ಸದ್ಯಕ್ಕೆ ಈ ದ್ರಾವಿಡತೆ ವಿಚಾರಗಳನ್ನ ತಿಳ್ಕೋಬೇಕು ಅಂತಂದರೆ ಈ ಸ್ಕೂಲ್ ಹಂತದಲ್ಲಿ ಅಷ್ಟೊಂದು ಮಾಹಿತಿ ಸಿಗ್ತಾ ಇಲ್ಲ. ಏ ಒಂದು ಡಿಗ್ರೀಲಿ ಸ್ವಲ್ಪ ಸಿಗುತ್ತೆ, ಮಾಸ್ಟರ್ ಡಿಗ್ರಿ ತಿರ್ಗಾ ಪಿ ಎಚ್ ಡಿ ಮಾಡೋರಿಗೆ ಅದ್ರ ಬಗ್ಗೆ ಡೀಟೇಲಾಗಿ ಸಿಗ್ತಾ ಇದೆ. ಇನ್ನು ಈ ಏಜ್ ಗ್ರೂಪು ಅನ್ನೋದಕ್ಕಿಂತ ಹೆಚ್ಚಾಗಿ ಕನ್ನಡದವರು ಭಾಳ ಮುಖ್ಯವಾಗಿ ಮೂರು ಪುಸ್ತಕಗಳನ್ನ ನಾನು ಹೇಳ್ತೀನಿ, ಸೂಚಿಸ್ತೀನಿ. ಅವನ್ನು ಓದಿದ್ರೆ ಒಂದಷ್ಟು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗು ಸಿಗುತ್ತೆ. ಯಾವುದು ಆ ಪುಸ್ತಕಗಳು ಅಂದರೆ, ನಮ್ಮ ಹಂಪ ನಾಗರಾಜಯ್ಯವರು ರಿಸರ್ಚ್ ಮಾಡಿ ಬರೆದಿರುವಂಥ ದ್ರಾವಿಡ ಭಾಷಾ ವಿಜ್ಞಾನ ಅನ್ನುವಂಥ ಒಂದು ಪುಸ್ತಕ. ಅದಾದಮೇಲೆ ಇವರು ಯಾರು ತಮಿಳ್ ಸೆಲ್ವಿ ಅಂತ ಅವರು kannada ಪ್ರೊಫೆಸರು ಡಾಕ್ಟರ್ ತಮಿಳ್ ಸೆಲ್ವಿ ಅಂತ kannada ತಮಿಳು ದ್ರಾವಿಡ ಮೂಲ ಅಂತ ಒಂದು ಪುಸ್ತಕ ಇದೆ. ಸೊ ಆ ಪುಸ್ತಕನ ಓದ್ಬೋದು. ಮತ್ತು ಒಬ್ಬರು ಎಚ್ ಎಸ್ ರಾಜ್ ಅಂತ ಅವರು ಅಮೇರಿಕಾ ರಿಟರ್ನು ಇಂಜಿನಿಯರ್ ಅವರು, ಅವರು ರಿಸರ್ಚ್ ಮಾಡಿ ಕನ್ನಡಿಗರು ದ್ರಾವಿಡರೇ ಅಂತ ಬರೆದಿದ್ದಾರೆ. ಸೊ ಇದು ಮೂರು ಪುಸ್ತಕನೂ ಓದೋದ್ರಿಂದ ಕನ್ನಡಿಗರಿಗೆ ಒಂದು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಖಂಡಿತವಾಗ್ಲೂ ಸಿಗುತ್ತೆ.
ಈ ಪುಸ್ತಕಗಳನ್ನ ತಮ್ಮ ದ್ರಾವಿಡ ಚಳುವಳಿಯ ಮೂಲಕ ಕೇವಲ ಸಜೆಸ್ಟ್ ಮಾಡ್ತೀರಾ ಅಥವಾ ಆಸಕ್ತ ಓದುಗರಿಗೆ ತಿಳ್ಕೊಳ್ಬೇಕು ಅನ್ನುವಂತ ಓದುಗರಿಗೆ ಕೊಡ್ಲಿಕ್ಕೆ ಏನಾದ್ರು ಪ್ರಯತ್ನ ನಿಮ್ಮ ದ್ರಾವಿಡ ಚಳವಳಿಯಿಂದ ಐದು ರಾಜ್ಯಗಳನ್ನ ಒಗ್ಗೂಡಿಸ್ಕೊಂಡು ಬಂದಂತ ಸಂದರ್ಭದಲ್ಲಿ ಬರೀ ಕನ್ನಡಕ್ಕಷ್ಟೇ ಅಲ್ಲ, ಕರ್ನಾಟಕಕ್ಕಷ್ಟೇ ಅಲ್ಲ, ಮೊದ್ಲು ಹೇಳ್ದಂಗೆ ನಮ್ದು ರಾಜ್ಯ ಅಲ್ಲ ದೇಶ, ಆ ಹಿನ್ನೆಲೆಯಲ್ಲಿ ಏನು ಪ್ರಯತ್ನ ಮಾಡಿದ್ದೀರಾ?
ಈಗ ತಮಿಳು ಭಾಷೆಯಲ್ಲಿ ಸಾಕಷ್ಟು ಪುಸ್ತಕಗಳಿದೆ, ಈ ಇನ್ನು ತೆಲುಗಲ್ಲೂ ಕೂಡ ಇದೆ. ಅವರವರ ಭಾಷೆಯಲ್ಲಿ ಸಿಂಪಲ್ಲಾಗಿ ಅರ್ಥ ಆಗುವಂಥ ಪುಸ್ತಕಗಳನ್ನ ನಮ್ಮ ಲೈಬ್ರರಿಲಿ ಇಟ್ಟಿದ್ದೀವಿ. ನಮ್ಮದು ಆಫೀಸು ಎಲ್ಲ ರಾಜ್ಯದಲ್ಲೂ ಇದೆ. ಇಲ್ಲಿ ಕರ್ನಾಟಕದಲ್ಲಿ ಕೋಲಾರ, ರಾಮನಗರ, ತಿರ್ಗಾ ಕೊಪ್ಪಳ, ಬೀದರು, ಬೆಂಗಳೂರು, ಮಂಡ್ಯ, ಮೈಸೂರು ಎಲ್ಲ ಕಡೆ ಇದೆ. ಎಲ್ಲ ಕಡೆ ಅದ್ರ ಪ್ರತಿಗಳನ್ನ ಇಟ್ಟಿದ್ದೀವಿ. ನಮ್ಮ ಆಫೀಸಿಗೆ ಬಂದ್ರೂ ಕೂಡ ಓದ್ಬೋದು, ಇಲ್ಲ ಅದನ್ನು ಈಸ್ಕೊಂಡು ಹೋಗು ಕೂಡ ಓದ್ಬೋದು. ಇನ್ನೂ ನಮಗೆ ಹಂಚುವಷ್ಟು ಆರ್ಥಿಕತೆವಾಗಿ ಶಕ್ತಿ
ಆರ್ಥಿಕತೆ ನಾವು ಅಂದ್ರೆ ನೀವು ಹೇಳ್ತಾ ಇರೋದು ನಾವಿನ್ನೂ ಹೋರಾಟನೇ ಮಾಡ್ತಾ ಇದ್ದೀವಿ, ತಿಳುವಳಿಕೆನೆ ನೀಡ್ತಾ ಇದ್ದೀವಿ, ಅಷ್ಟು ದೊಡ್ಡ ದೊಡ್ಡ ಪುಸ್ತಕಗಳನ್ನ
ಹಂಚುವಷ್ಟು ನಮಗಿನ್ನೂ ಶಕ್ತಿ ಬಂದಿಲ್ಲ. ಖಂಡಿತವಾಗ್ಲೂ ನಿಮ್ಮಂಥ ಶ್ರೀಮಂತರು ಯಾರಾದರೂ ಫಂಡ್ ಮಾಡಿದರೆ ಖಂಡಿತವಾಗ್ಲೂ ಅದನ್ನು ಹಂಚುವಂಥ ಕೆಲಸ ಖಂಡಿತ ಮಾಡ್ತೀವಿ.
ಹ್ಮ್. ಆ ಆ ಶ್ರೀಮಂತಿಕೆ ನನ್ನಲ್ಲಿ ಏನಾದ್ರು ಬರ್ಬೇಕು ಅಂದ್ರೆ ಖಂಡಿತವಾಗ್ಲೂ ಪುಸ್ತಕಗಳನ್ನ ಹಂಚುವ ಮೂಲಕ, ದ್ರಾವಿಡ ಚಳುವಳಿಯನ್ನ ಹಂಚುವ ಮೂಲಕ ಶ್ರೀಮಂತಿಕೆ ಬರ್ಲಿ ಅಂತ ನಾನು ಸಹ ಕೇಳ್ಕೊಂತೀನಿ. ಇನ್ಯಾವುದೇ ಶ್ರೀಮಂತಿಕೆ ನನಗ್ ಬೇಡ.
ಸರಿ ಸರ್.
ಹಣದ ಶ್ರೀಮಂತಿಕೆ, ಆಸ್ತಿಯ ಶ್ರೀಮಂತಿಕೆ ಶಾಶ್ವತ ಅಲ್ಲ, ನಾವೇನು ತಗೊಂಡು ಹೋಗೋದಿಲ್ಲ, ಅಲ್ಲಿಗಲ್ಲಿಗೆ ಅಷ್ಟೇ ಸೀಮಿತವಾಗಿದ್ರೆ ಸಾಕು ಅಂತ. ಆದ್ರೆ ನೀವ್ ಹೇಳೋದ್ರ ಶ್ರೀಮಂತಿಕೆ ಏನಾಗಿದೆ ಅಂದ್ರೆ ಉಲ್ಟಾ ಹೋಗಿದೆ ಈಗ ನನಗೆ ನನ್ನ ಪರಿಸ್ಥಿತಿಯಲ್ಲಿ. ಅದು ನಿಭಾಯಿಸ್ತೀನಿ. ಆದ್ರೆ ಪುಸ್ತಕ ಹಂಚುವಷ್ಟು ಶ್ರೀಮಂತಿಕೆನ ನನಗೆ ಖಂಡಿತವಾಗ್ಲೂ ಯಾವುದೇ ರೂಪದಲ್ಲಿ ಯಾರು ಬೇಕಾದ್ರೂ ಕೊಡ್ಬೇಕು, ಕೊಡ್ಲಿ.
ಹಾಂ, ಆಯಿತು ಸರ್.
ನಾನು ಖಂಡಿತವಾಗ್ಲೂ ಆ ಶ್ರೀಮಂತಿಕೆನ ಪುಸ್ತಕ ಹಂಚಕ್ಕೆ ನಾನು ಉಪಯೋಗಿಸ್ಕೊತೀನಿ.
ಸರಿ ಸರ್.
ಆಯ್ತು.